Hello, hi, good morning, welcome back to SPSuryam LifeStudio YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ನಮ್ಮ ಬಾಸ್ ಆದ ಕರುನಾಡು ಕೇಸರಿ ಅಭಿನಯ ಚಕ್ರವರ್ತಿ ಬಾದ್ಶಾ ಕಿಚ್ಚ ಸರ್ ಅವರ ಮೂವಿ ವರ್ಲ್ಡ್ ವೈಡಲ್ಲೇ ನಂಬರ್ 1 ಟ್ರೆಂಡಿಂಗ್ MARK ಹಾಕಿದ್ದಾರೆ ಅಂತ ಬಿಟ್ಟು ನೀವು ಹೇಳ್ಬೋದು ಫ್ರೆಂಡ್ಸ್. ಅದಾಗಿ ಇವತ್ತು 25ನೇ ತಾರೀಕು 12ನೇ ತಿಂಗಳು 2025 ಕ್ರಿಸ್ಮಸ್ ದಿನ ಬಾಸ್ ಅವರ ಮೂವಿ ರಿಲೀಸ್ ಆಗಿದೆ. ದಯವಿಟ್ಟು ನೀವೆಲ್ಲರೂ ಥಿಯೇಟ್ರಲ್ಲೇ ಹೋಗ್ಬಿಟ್ಟು MARK ಮೂವಿನ ನೋಡ್ಬೇಕಂತ ಹೇಳ್ಬಿಟ್ಟು ನಿಮ್ಮಲ್ಲೆಲ್ಲ ಕೇಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. SPSuryam LifeStudio YouTube channel ಕಡೆಯಿಂದ ನಮ್ಮ ಕಿಚ್ಚ ಬಾಸ್ ಅವರ ಮೂವಿ ನೋಡ್ಬೇಕಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲೇ ಹೋಗ್ಬಿಟ್ಟು MARK movie, ಕರುನಾಡು ಕೇಸರಿ ಅಭಿನಯ ಚಕ್ರವರ್ತಿ ಕಿಚ್ಚ ಬಾಸ್ ಅವರ ಮೂವಿ ದಯವಿಟ್ಟು ಥಿಯೇಟ್ರಲ್ಲೇ ಹೋಗ್ಬಿಟ್ಟು ನೋಡಿ ಫ್ರೆಂಡ್ಸ್, ಅದು ಬಿಟ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಅದಾಗೆ ನಾನು ಹೇಳೋ ಥರ ಟಿಪ್ಸು ನಿಮಗೆಲ್ಲ ಹೇಳ್ತಾ ಇರ್ತೀನಲ್ಲ ಫ್ರೆಂಡ್ಸ್, ಜಾಬ್ ಮಾಡೋರು ಮತ್ತು ಸ್ಟಡಿ ಮಾಡೋರು ದಯವಿಟ್ಟು ಪ್ರತಿದಿನ ಯೋಗ ಧ್ಯಾನವನ್ನು ಮಾಡಿ ಮತ್ತು ನಿಮ್ಮ ಮೆಮೊರಿನ ಚುರುಕುಗೊಳಿಸಿ. ಅದಾಗಿ ಯೋಗ ಧ್ಯಾನ ಮಾಡೋದ್ರಿಂದ ಪ್ರತಿದಿನ ನಿಮ್ಮ ಮೈಂಡು ಏನೋ ಫ್ರೆಶ್ ಆಗಿರುತ್ತೆ ಮತ್ತು ನೀವು ಕೆಲಸ ಮಾಡೋದ್ರಲ್ಲಿ ಉತ್ಸಾಹ ಬರುತ್ತೆ ಅಂತ ಬಿಟ್ಟು ಹೇಳ್ತೀನಿ ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ಯೋಗ ಮತ್ತು ಮೆಡಿಟೇಷನ್ನ ನೀವು ಮಾಡಿ ಫ್ರೆಂಡ್ಸ್, ಅದರಿಂದ ನಿಮಗೆ ಮೈಂಡು ಚುರುಕಾಗುತ್ತೆ. ಆಮೇಲೆ ಜಾಬ್ ಮಾಡೋರು ಮತ್ತು ಸ್ಟಡಿ ಮಾಡೋರು ದಯವಿಟ್ಟು ಡೈರಿಯನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಾನು ಪ್ರತಿ ಸರಿ ಇದನ್ನೇ ಹೇಳ್ತೀನಿ, ಡೈರಿ ಬಹಳ ಇಂಪಾರ್ಟೆಂಟ್. ಕರಿಕ್ಯುಲಮ್ನ ನೀವು ಏನು ವರ್ಕ್ ಮಾಡ್ತೀರಿ ಮತ್ತು ಏನು ಸ್ಟಡಿ ಮಾಡ್ತೀರಿ ಅದರ ಬಗ್ಗೆ ನೀವು ಬರ್ಕೊಂಡ್ಬಿಟ್ಟು ದಯವಿಟ್ಟು ಏನೇನು ಮಾಡಬೇಕು ಅನ್ನೋದ್ರನ್ನ ನೀವು ಒಂದು ಡೈರಿ ಮೇಂಟೈನ್ ಮಾಡಿ ಅದನ್ನು ಬರ್ಕೊಂಡು ಹೋದರೆ ಖಂಡಿತವಾಗಿ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಪ್ರತಿನಿತ್ಯ ಯೋಗ ಅಥವಾ ಯೋಗನ ಮಾಡಿ ಮತ್ತು ನಿಮ್ಮ ಮೈಂಡನ್ನು ಚುರುಕುಗೊಳಿಸಿ. ಸ್ಟಡಿ ಮಾಡೋರು, ಜಾಬ್ ಮಾಡೋರು ಫಿಟ್ ಆಗಿರಿ, ಫೈನ್ ಆಗಿರಿ ಮತ್ತು ನೀವು ಮಾಡೋ ಕೆಲಸಗಳೆಲ್ಲ ಸಕ್ಸಸ್ ಆಗಲಿ ಅಂತ ಬಿಟ್ಟು ಹೇಳ್ತಾ, ಬನ್ನಿ ಬಾಸ್. ಮತ್ತು ನಮ್ಮ ಕರುನಾಡು ಕೇಸರಿ ಅಭಿನಯ ಚಕ್ರವರ್ತಿ ಕಿಚ್ಚ ಬಾಸ್ ಅವರಿಗೆ ಮತ್ತೊಮ್ಮೆ ನಾನು ಹಾರೈಸ್ತಿದ್ದೀನಿ. MARK movie friends 365 days ಓಡಲಿ ಅಂತ ಹೇಳ್ಬಿಟ್ಟು ನಾನು ಹಾರೈಸ್ತಿದ್ದೀನಿ. ಹಾಗಾಗಿ ದಯವಿಟ್ಟು ಕಿಚ್ಚ ಬಾಸ್ ಅವರ MARK movie 25ನೇ ತಾರೀಕು ಅಂದರೆ ಇವತ್ತು 25ನೇ ತಾರೀಕು 12ನೇ ತಿಂಗಳು 2025 ರಿಲೀಸ್ ಆಗಿದೆ ಫ್ರೆಂಡ್ಸ್. ದಯವಿಟ್ಟು MARK ಮೂವಿನ ಥಿಯೇಟ್ರಲ್ಲಿ ಹೋಗ್ಬಿಟ್ಟು ನೋಡಿ ಅಂತ ಹೇಳ್ತಾ, ಜೈ ಕಿಚ್ಚ ಬಾಸ್. ಮತ್ತೊಮ್ಮೆ ನಾನು ಹಾರೈಸ್ತಾ ಇದ್ದೀನಿ, ಈ ಮೂವಿ ಯಶಸ್ವಿಯಾಗಿ 365 ಡೇಸ್ ಓಡಲಿ ಅಂತ ಹೇಳ್ಬಿಟ್ಟು ನಾನು ಹಾರೈಸ್ತಾ ಇದ್ದೀನಿ. ಜೈ ಕಿಚ್ಚ ಬಾಸ್, ಜೈ ಕಿಚ್ಚ ಬಾಸ್.